Filmibeat Kannada YouTube ಚಾನೆಲ್ಗೆ ಸ್ವಾಗತ. ಚಿತ್ರೀಕರಣದ ವೇಳೆ Kashmir ದಲ್ಲಿ ನಡೆದ ದೊಡ್ಡ ಅಪಘಾತದಿಂದ ಶಿವಣ್ಣ ಬಚಾವ್. ಹೌದು, ಹ್ಯಾಟ್ರಿಕ್ ಹೀರೋ Shivarajkumar ಅಭಿನಯದ Mass Leader ಚಿತ್ರ ಯಶಸ್ವಿಯಾಗಿ ಚಿತ್ರೀಕರಣ ಮುಗಿಸಿ ಬಿಡುಗಡೆಗೆ ಸಜ್ಜಾಗಿದೆ. ಎಲ್ರಿಗೂ ಗೊತ್ತಿರೋ ಹಾಗೆ ಈ ಚಿತ್ರದಲ್ಲಿ ಸೆಂಚುರಿ ಸ್ಟಾರ್ ಆರ್ಮಿ ಆಫೀಸರ್. ಹೀಗಾಗಿ Kashmir ದ ಗಡಿ ಭಾಗದಲ್ಲಿ ಚಿತ್ರದ ಶೂಟಿಂಗ್ ನಡೆದಿತ್ತು. ಆದರೆ Kashmir ದಲ್ಲಿ ನಡೆದ ಚಿತ್ರೀಕರಣದಲ್ಲಿ ದೊಡ್ಡ ಅಪಘಾತವೊಂದು ಸಂಭವಿಸಿ ಅದರಿಂದ ಶಿವಣ್ಣ ಮತ್ತು ಚಿತ್ರತಂಡ ಪಾರಾಗಿದ್ದಾರಂತೆ. ಈ ಘಟನೆ ಈಗ ತಡವಾಗಿ ಬೆಳಕಿಗೆ ಬಂದಿದ್ದು, Mass Leader ಚಿತ್ರೀಕರಣದ ವೇಳೆ ಸ್ವಲ್ಪ ಯಾಮಾರಿದ್ರು ದೊಡ್ಡ ದುರಂತವೇ ಆಗ್ತಿತ್ತು ಅಂತ ಚಿತ್ರತಂಡನೇ ಹೇಳಿರೋದಾಗಿ ಸುದ್ದಿ ಪತ್ರಿಕೆಯೊಂದು ವರದಿ ಮಾಡಿದೆ. ಅಷ್ಟಕ್ಕೂ ಏನದು ಘಟನೆ, ಏನಾಯ್ತು, ಶಿವಣ್ಣ ಮತ್ತು ಟೀಮ್ಗೆ ಹೇಗೆ ಬಚಾವಾಯ್ತು, ಅದರ ಒಂದು ಡೀಟೇಲ್ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಭಾರತ ಪಾಕಿಸ್ತಾನ ಗಡಿಗೆ 7 ಕಿಲೋಮೀಟರ್ ದೂರದಲ್ಲಿ Shivarajkumar ಅವರು ಸ್ನೋ ಮೊಬೈಲ್ ರೈಡಿಂಗ್ ಮಾಡ್ತಾ ಚೇಸ್ ಮಾಡಿಕೊಂಡು ಉಗ್ರರ ಮೇಲೆ ಗುಂಡು ಹಾರಿಸುವ ದೃಶ್ಯದ ಚಿತ್ರೀಕರಣ ನಡೀತಾ ಇತ್ತು. Kashmir ದ ಗಲ್ಮಾರ್ಗ್ನಲ್ಲಿ ಈ ದೃಶ್ಯದ ಶೂಟಿಂಗ್ ಮಾಡಲಾಗ್ತಾ ಇತ್ತು. ಈ ವೇಳೆ Shivarajkumar ಅವರು ಡ್ರೈವ್ ಮಾಡ್ತಿದ್ದ ಹಿಮ ಬೈಕ್ ಪಲ್ಟಿ ಹೊಡೆದು ಅಪಘಾತ ಸಂಭವಿಸಿದೆ. ಈ ಸಂದರ್ಭದಲ್ಲಿ ಶಿವಣ್ಣ ಸ್ವಲ್ಪದ್ರಿಂದ ಪ್ರಾಣಾಪಾಯದಿಂದ ದೂರಾಗಿದ್ದಾರಂತೆ. ವೇಗವಾಗಿ ಹೋಗ್ತಾ ಇದ್ದ ಬೈಕ್ ನ ಪೆವಿಲಿಯನ್ ಸೀಟ್ ನಲ್ಲಿ ಕೂತಿದ್ದ Shivarajkumar ಗನ್ನಿಂದ ಎದುರಾಳಿ ಮೇಲೆ ಗುಂಡು ಹಾರಿಸುವ ದೃಶ್ಯ ಅದು. ಹಿಮ ಬೈಕ್ ಬರೋಬ್ಬರಿ 900 ಕೆಜಿ ತೂಕ ಹೊಂದಿರುತ್ತೆ. ಆ ಬೈಕ್ಗಳನ್ನ ಆಕ್ಷನ್ ದೃಶ್ಯಕ್ಕೆ ಬಳಸಲಾಗಿತ್ತು. ಈ ವೇಳೆ 20 ಜನ ಪರಿಣಿತ ಸ್ನೋ ಮೊಬೈಲ್ ಡ್ರೈವರ್ಗಳು ಚಿತ್ರೀಕರಣದಲ್ಲಿ ಭಾಗಿಯಾಗಿದ್ರು. ಘಟನೆ ಬಗ್ಗೆ Vijay Raghavendra ಏನ್ ಹೇಳ್ತಾರೆ ಅಂದ್ರೆ, ಈ ಅವಘಡದ ವೇಳೆ ಚೈನ್ ರಿಯಾಕ್ಷನ್ ರೀತಿಯಲ್ಲಿ ಬಿದ್ವು. ಚೇಸ್ ಮಾಡ್ತಾ 3 ಬೈಕ್ಗಳು ಒಂದಾದ್ಮೇಲೆ ಒಂದರಂತೆ ಸ್ಕಿಡ್ ಆದ್ವು. ಅದು ಎತ್ತರದ ಪ್ರದೇಶ ಬೇರೆ, ಬೈಕ್ ಮೇಲಕ್ಕೆ ಹತ್ಬೇಕಿತ್ತು. ಸ್ಕಿಡ್ ಆದಾಗ ನಾನು ಕೂಡ ಬಿದ್ದೆ. ಹಿಂದಕ್ಕೆ ತಿರುಗಿ ನೋಡಿದ್ರೆ ಶಿವಣ್ಣ ಬೈಕ್ ಕೂಡ ಪಲ್ಟಿ ಹೊಡೆದಿತ್ತು. ಅದೃಷ್ಟವಶಾತ್ ನಮ್ಗೆ ಪೆಟ್ಟಾಗ್ಲಿಲ್ಲ ಅಂತ ಹೇಳ್ತಾರೆ Vijay Raghavendra. ಇನ್ನು ನಿರ್ದೇಶಕರು ಈ ಘಟನೆ ಬಗ್ಗೆ ವಿವರಿಸಿದ್ದು ಹೀಗೆ: ಗಡಿಗೆ ತುಂಬಾ ಹತ್ತಿರದಲ್ಲಿರುವ ಗುಲ್ಮಾರ್ಗ್ ಬಳಿ ಸ್ನೋ ಮೊಬೈಲ್ ಮೂಲಕ ಹಿಮದಿಬ್ಬವನ್ನ ಏರುವಾಗ ಈ ಅಪಘಾತ ಸಂಭವಿಸಿತು. Shivarajkumar ಇಳಿಜಾರ್ನಲ್ಲಿ ಬಿದ್ದಿದ್ರೆ ಅವರ ತಲೆಯ ಕಡೆ ಏರಿಯ ಬೈಕ್ ಬಿದ್ದಿತ್ತು. ದೊಡ್ಡ ದುರಂತವೊಂದು ತಪ್ಪಿದ್ದು ನಮ್ಮ ಅದೃಷ್ಟ ಅಂತ ಹೇಳ್ತಾರೆ Narasimha ನಿರ್ದೇಶಕ. ಒಂದು ದೊಡ್ಡ ದುರಂತದಿಂದ ಶಿವಣ್ಣ ಬಚಾವಾಗಿದ್ದಾರೆ. ಇದ್ರ ಬಗ್ಗೆ ನಿಮ್ಗೇನಾದ್ರೂ ಕಮೆಂಟ್ ಇದ್ರೆ ಧಾರಾಳವಾಗಿ ಕಮೆಂಟ್ ಮಾಡಿ ಕಳಿಸಬಹುದು. ಅಂಡ್ ಇನ್ನಷ್ಟು ಫಿಲ್ಮಿ ಸುದ್ದಿಗಳಿಗೆ ನೀವು ಮರಿಬೇಡಿ, Subscribe ಮಾಡಿ ನಮ್ಮ Filmibeat Kannada YouTube channel. ಜೊತೆಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.
ಹಾಯ್, ನಾನು ಶ್ರದ್ಧಾ ಶ್ರೀನಾಥ್.
ನಾನು ನಿಮ್ಮ ಶೀತಲ್ ಶೆಟ್ಟಿ.
ನಾನು ನಿಮ್ಮ ಪ್ರೀತಿಯ ಅದಿತಿ ಪ್ರಭುದೇವ ಮಾತಾಡ್ತಾ ಇದ್ದೀನಿ.
ಎಲ್ಲ Sandalwood ಮೂವೀಸ್ ಅಪ್ಡೇಟ್ಸ್ಗೆ
Sandalwood ಸುದ್ದಿಗಳಿಗೆ
ನನ್ನ ಸಿನಿಮಾ ಅಪ್ಡೇಟ್ಸ್ಗೆ
Filmibeat YouTube channel
subscribe ಮಾಡಿ.